ಮಾಜಿ ಶಾಸಕ ಡಿಎಸ್ ಸುರೇಶ್ ವಿರುದ್ಧ ಬಂಜಾರ ಸಮುದಾಯ ಆಕ್ರೋಶ, ಪ್ರತಿಭಟನೆಗೆ ಸಜ್ಜು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಿಂಗಾಯತರು ಬಂಜಾರ ಸಮಾಜದ ಆರಾಧ್ಯ ದೇವತೆ ಮರಿಯಮ್ಮದೇವಿ ವಿಗ್ರಹ ವಿರೂಪ ಮತ್ತು ನಾಶ ಮಾಡಿರುವ ವಿಚಾರವಾಗಿ ತರೀಕೆರೆ ಪ್ರವಾಸಿ ಮಂದಿರದ ದೇವಾಲಯದ ಆವರಣದಲ್ಲಿ ತರೀಕೆರೆ ತಾಲೂಕಿನ ಬಂಜಾರ ಸಮಾಜದ ಮುಖಂಡರು ಭಾಗಿಯಾಗಿ ಪ್ರತಿಭಟನೆಯ ರೂಪುರೇಷೆಗಳ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಬಂಜಾರ ಸಮಾಜದ ಕಾರ್ಯಾಧ್ಯಕ್ಷರಾದ ಎಚ್ಎಲ್ ಮಂಜುನಾಥ್ ಮಾತನಾಡಿ, ಮಾಜಿ ಶಾಸಕರಾದ ಡಿಎಸ್ ಸುರೇಶ್ ರವರು ಇತ್ತೀಚೆಗೆ ನಾಗೇನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಲಿಂಗಾಯತ ಸಮುದಾಯವನ್ನ ಭೇಟಿ ಮಾಡಿದ್ದು ಅವರಿಗೆ ಸಾಂತ್ವನ ಹೇಳಿರುತ್ತಾರೆ. ಆದರೆ ಶೋಷಿತ ಸಮುದಾಯದ ಬಂಜಾರರಿಗೆ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳುವ ಕನಿಷ್ಠ ಸೌಜನ್ಯವನ್ನ ಇವರು ತೋರಿರುವುದಿಲ್ಲ. ಬಂಜಾರ ಸಮುದಾಯದ ಪುರುಷರು ಮತ್ತು ಮಹಿಳೆಯರ ಮೇಲೆ ಪೂರ್ವ ನಿಯೋಜಿತ ಹಲ್ಲೆ ಮಾಡಲು ಸಂಚನ್ನ ರೂಪಿಸಿಕೊಂಡಿದ್ದು, ಈ ಘಟನೆಯಲ್ಲಿ ಬಂಜಾರ ಸಮುದಾಯದವರಿಗೆ ಲಿಂಗಾಯತ ಸಮುದಾಯದವರು ಮಾರಕಾಸ್ತ್ರಗಳನ್ನ ಹಿಡಿದು ಹಿಗ್ಗಾಮುಗ್ಗಾ ಕೈಗೆ ಸಿಕ್ಕವರ ಮೇಲೆ ಹಲ್ಲೆ ಮಾಡಿರುತ್ತಾರೆ. ಆದರೆ ನಾಗಿನಹಳ್ಳಿಯ ಲಿಂಗಾಯತ ಸಮುದಾಯದ ಸ್ತ್ರೀ ಪುರುಷರ ಮೇಲೆ ಬಂಜಾರರು ಯಾವುದೇ ರೀತಿಯ ಹಲ್ಲೆ ಮಾಡಿರುವುದಿಲ್ಲ. ಇದು ಮೊದಲೇ ಲಿಂಗಾಯತ ಸಮುದಾಯದವರು ಬಂಜಾರರ ಮೇಲೆ ಹಲ್ಲೆ ಮಾಡುವ ಮತ್ತು ದೇವಸ್ಥಾನವನ್ನ ಧ್ವಂಸ ಮಾಡಿ ವಿಗ್ರಹವನ್ನ ಕಾಣದ ಜಾಗಕ್ಕೆ ಎಸೆದಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಬಂಜಾರರು ತಾಳ್ಮೆ ಕಳೆದುಕೊಳ್ಳದೆ ಎರಡು ಸಮುದಾಯದವರು ಒಂದು ಕಡೆ ಕೂತು ಮುಖಂಡರುಗಳ ಸಮಕ್ಷಮದಲ್ಲಿ ಸಮಸ್ಯೆ ಇತ್ಯರ್ಥಪಡಿಸಿಕೊಳ್ಳೋಣ ಎಂದಿರುತ್ತಾರೆ. ಇದಕ್ಕೆ ಒಗ್ಗದ ಲಿಂಗಾಯತ ಸಮುದಾಯದವರು ಈ ಘಟನೆಗೆ ಸಾಕ್ಷಿಭೂತರಾಗಿರುತ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಬಂಜಾರ ಸಂಘದ ಅಧ್ಯಕ್ಷರಾದ ಕರಕುಚಿ ರಾಮನಾಯಕ, ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿ ಕೃಷ್ಣ ನಾಯಕ್ ಮಾತನಾಡಿದರು. ಸಭೆಯಲ್ಲಿ ಮಾಜಿ ಅಧ್ಯಕ್ಷರಾದ ಯೋಗೇಂದ್ರ ಕುಮಾರ್ ನಾಯಕ್, ಗೋವಿಂದ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
2024ರಲ್ಲಿ ನಾಗೇನಹಳ್ಳಿ ತಾಂಡ್ಯ ಮತ್ತು ನಾಗೇನಹಳ್ಳಿಯಲ್ಲಿ ಹೊಸ ಇದು ನಾಗೇನಹಳ್ಳಿ ತಾಂಡ್ಯದ ದೇವಸ್ಥಾನ ಮರಿಯಮ್ಮ ದೇವಸ್ಥಾನವನ್ನು ಅಲ್ಲಿದ್ದ ಸವರ್ಣೀಯರು ಧ್ವಂಸಗೊಳಿಸಿದ್ದಾರೆ. ಇದೇ ವಿಚಾರಕ್ಕೆ ಮಾಜಿ ಶಾಸಕರಾದಂತಹ ಸುರೇಶ್ ರವರು ನಾಗೇನಹಳ್ಳಿಗೆ ಭೇಟಿಯಾಗಿದ್ದು, ಅಲ್ಲಿ ಒಬ್ಬ ಮಾಜಿ ಶಾಸಕರಾಗಿ ಒಂದೇ ಜನಾಂಗದ ಪರವಾಗಿ ಮಾತಾಡಿರುತ್ತಾರೆ. ಹಾಗೂ ಈ ಲಂಬಾಣಿ ಸಮಾಜ ಇವತ್ತಲ್ಲ ನಾಳೆ ಅವರಿಗೆ ಆ ಓಟ್ ಹಾಕಿದಾರೋ ಹಿಂದೆ ಹಾಕಿದಾರೋ ಅವ್ಯಾವುದನ್ನು ಕೌಂಟ್ ಮಾಡಿಲ್ಲ ಅವರು. ಅವರೇನು ಒಬ್ಬ ಬಿಜೆಪಿ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡಿ ಮಾತಾಡಿದ್ದಾರೆ. ನಾಗನಹಳ್ಳಿಯಲ್ಲೂ ಕಾಂಗ್ರೆಸ್ ಕಾರ್ಯಕರ್ತರು ಇದ್ದಾರೆ, ಅದನ್ನು ಅವರು ಅರ್ತಿಲ್ಲ. ಇದನ್ನು ದಯವಿಟ್ಟು ತಾವು ಅರ್ಥಕೊಳ್ಳಿ. ಲಂಬಾಣಿ ಸಮಾಜವು ಒಂದು ಹಿಂದೆ ನೀವು ಗೆಲ್ಲಬೇಕಾದ್ರೆ ಒಂದು ಎರಡು ಅಂತ ಲೆಕ್ಕ, ಒಂದು ಲೋಟು ಲೆಕ್ಕ ಇರುತ್ತೆ. ಇದನ್ನು ತಾವು ಲೆಕ್ಕಕ್ಕಿಟ್ಕೊಂಡು ಈ ರೀತಿ ಅಸಂಬದ್ಧವಾದ ಹೇಳಿಕೆಗಳನ್ನು ನೀಡಬಾರ್ದು ಅಂತ ನಾನು ತಾಲೂಕು ಬಂಜಾರ ಸಮಾಜದ ಕಾರ್ಯಾಧ್ಯಕ್ಷರಾದಂಥ ಮಂಜುನಾಥ್ ರವರು ಮನವಿ ಮಾಡ್ತಿದ್ದೀವಿ.
13ನೇ ತಾರೀಕು ನಡೆದಂಥ ನಾಗೇನಹಳ್ಳಿಯಲ್ಲಿ ನಡೆದಂಥ ಅಲ್ಲಿ ವಿಗ್ರಹನ, ನಿಶಾನಿ ವಿಗ್ರಹನ ಧ್ವಂಸ ಮಾಡಿ ಸವರ್ಣೀಯರು ಅವರ ಇದನ್ನು ಮೆರೆದಿದ್ದಾರೆ. ಅದಕ್ಕೆ ನಮ್ಮ ಮಾಜಿ ಶಾಸಕರಾದ ಸುರೇಶ್ ಅವರು ಎರಡೂ ಸಮಾಜನ ಒಗ್ಗೂಡಿಸಿ ಅವರು ಮಾತುಕತೆ ಮುಖಾಂತರ ಇದು ಮಾಡಬೇಕಾಯ್ತು. ಅವರು ರಾಜಕೀಯನ ಅಲ್ಲಿ ಮುಂತಂದು, ರಾಜಕೀಯನ BJP ಅಂತಲೇ ಬೆಂಬಲಿಸಿ ರಾಜಕೀಯನ ಮುಂತಂದು ಇದು ಮಾಡಿದ್ದಾರೆ. ಅದು ಸರಿಯಲ್ಲ ಅಂತ ಈ ಮೂಲಕ ನಾನು ಖಂಡಿಸ್ತೇನೆ.
ಕಳೆದ 13ನೇ ತಾರೀಕಿನಂದು ನಡೆದಂತಹ ಏನು ನಾಗೇನಹಳ್ಳಿ ಗ್ರಾಮದಲ್ಲಿ ನಡೆದಂತಹ ಘಟನೆ ತುಂಬ ವಿಷಾದನೀಯವಾದದ್ದು. ಕೆಳ ಹಂತದ ಸಮುದಾಯದವರೆಲ್ಲ ಸೇರಿಕೊಂಡು ನಮ್ಮ ಏನು ಮಾರಿಕಾಂಬ ದೇವಸ್ಥಾನದ ಒಂದು ಪ್ರತಿಮೆಯನ್ನು ಅಲ್ಲಿ ಮಾಡಿ ನಾವೆಲ್ಲರೂ ಕೂಡ ವಾರ್ಷಿಕವಾಗಿ ಒಂದು ದೇವಸ್ಥಾನವನ್ನು ನಾವು ಮಾಡಿ ಅಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡ್ತೀವಿ. ಆದರೆ ಕೆಲವು ಲಿಂಗಾಯತ ಸಮುದಾಯದವರು ಅಲ್ಲಿ ಇರ್ತಕ್ಕಂಥ ಜಾಗವನ್ನು, 2 ಎಕರೆ ಜಾಗವನ್ನು, ಅದರಲ್ಲಿ 1.5 ಎಕರೆ ಜಾಗವನ್ನು ಅವರೇ ಕೂಡ ವಿಸ್ತಾರ ಮಾಡ್ಕೊಂಡಿದ್ದಾರೆ. ಈ ಉಳಿದಂತಹ ಅರ್ಧ ಎಕರೆ ಜಾಗದಲ್ಲಿ ನಾವೊಂದು 10 ಇಂಚು ಏನೋ ಒಂದು ಜಾಗವನ್ನು, ಅಲ್ಲಿ 10 ಗುಂಟೆ ಜಾಗವನ್ನು ನಾವು ಒಂದು ನಮ್ಮ ಸಮುದಾಯದ ವತಿಯಿಂದ ದೇವಸ್ಥಾನವನ್ನು ಕಟ್ಕೊಂಡಿದ್ದೀವಿ. ಆದರೆ ಇವರೆಲ್ಲ ಅದನ್ನು ಕೂಡ ಕಬಳಿಸಲಿಕ್ಕೆ ಪ್ರಯತ್ನ ಶಾಸಕರಾದಂಥ DA ಸುರೇಶ್ರವರು, ನಾವೆಲ್ಲರೂ ಕೂಡ ಕಳೆದ ಚುನಾವಣೆಗಳಲ್ಲಿ, ಹಿಂದಿನ ಚುನಾವಣೆಗಳಲ್ಲಿ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲೂ ಕೂಡ ನಿಮ್ಮ ಪರವಾಗಿ ನಾವು ಕೆಲಸ ಮಾಡಿದ್ದೀವಿ. ನಮ್ಮ ಮತದಾರರು ಅಥವಾ ನಮ್ಮ ಲಂಬಾಣಿ ಸಮುದಾಯ ವೋಟ್ ಮಾಡಿದೆ, ನಿಮಗೋಸ್ಕರ ದುಡಿದಿದೆ ಅನ್ನತಕ್ಕಂಥದನ್ನು ತಾವು ಮನಗಂಡು ಇದನ್ನು ಈ ಕೆಲಸವನ್ನು ತಾವು ನಿಲ್ಲಿಸಬೇಕಾಗಿತ್ತು. ಆದರೆ ಅದರ ಎಲ್ಲವನ್ನ ಮರೆತು ತಾವು ಇವತ್ತು ನಮ್ಮ ಸಮುದಾಯಕ್ಕೆ ಕೊಡ್ಲಿಪೆಟ್ಟನ್ನು ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಹೋರಾಟವನ್ನು ಉಗ್ರ ರೂಪದಲ್ಲಿ ಮಾಡ್ತೀವಿ. ತಾವು ಕೂಡ ಇಂಥ ಒಂದು ಹೋರಾಟಗಳನ್ನು ಮಾಡುವಾಗ ತಾವು ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕು ಅನ್ನತಕ್ಕಂಥ ಒಂದು ನಿವೇದನೆ ಮತ್ತು ಒಂದು ಸೂಕ್ಷ್ಮತೆಯನ್ನು ತಮ್ಮ ಗಮನಕ್ಕೆ ತರಬಯಸ್ತೇನೆ. ಸಮುದಾಯದವರು ಎಲ್ಲ ನಿದ್ರಾವಸ್ಥೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನವನ್ನು ಧ್ವಂಸ ಮಾಡೋದ್ರ ಮೂಲಕ ಅಲ್ಲಿರ್ತಕ್ಕಂಥ ಪ್ರತಿಮೆಗಳನ್ನು ಎಲ್ಲವನ್ನೂ ಕೂಡ ವಿಕೃತಗೊಳಿಸಿ ರಾತ್ರೋರಾತ್ರಿ ಎತ್ಕೊಂಡು ಹೋಗಿದ್ದಾರೆ. ಆದರೆ ಈ ಘಟನೆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯವರು ಅಲ್ಲಿ ಬಂದು ಮಾರನೇ ದಿವಸ ಬಂದು ಅಲ್ಲಿ ಬಂದೋಬಸ್ತ್ ಮಾಡಿದಾಗಲೂ ಕೂಡ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆದರೆ ನಮ್ಮ ಸಮುದಾಯದವರು, ಹೊಡೆತ ತಿಂದಂತಹ ನಮ್ಮ ಬಂಜಾರ ಸಮುದಾಯದವರು ಯಾರೂ ಕೂಡ ಪೂರ್ವಾಪರವಾಗಿ ಯೋಚನೆ ಮಾಡಿ ಎರಡೂ ಸಮುದಾಯದವರು ಅಲ್ಲಿ ತೀರ್ಮಾನ ಮಾಡೋಣ, ಹಿರಿಯರನ್ನು ಕರ್ಕೊಂಡು ಅಂತಂತ ಹೇಳಿದ್ರು ಕೂಡ ಇವರು ಕೇಳದೆ ಏನೋ ಲಿಂಗಾಯತ ಸಮುದಾಯದವರು ದೊಣ್ಣೆ ಮತ್ತು ಇತ್ಯಾದಿ ವಸ್ತುಗಳನ್ನೆಲ್ಲ ತಂದು ಮಾರಣಾಂತಿಕವಾದಂಥ ಹಲ್ಲೆಯನ್ನು ಮಾಡಿ ನಮ್ಮ ಸಮುದಾಯದವರ ಮೇಲೆ ಕೇಸು.